ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಬೆಳಗಿನ ವ್ಲಾಗ್ ಶುರು ಮಾಡಿ ನೋಡ್ರಿ. ಇಡ್ಲಿಗೆ ಹಾಕ್ಕೊಂಡಿದ್ನೆಲ್ಲ, ಸೊ ಎಲ್ಲ ರೆಡಿ ಮಾಡಕತ್ತೀನಿ. ಇಡ್ಲಿಗಾಗಲೇ ಇಟ್ಟಿನಿ. 8:15 ಆಗೈತಿ ಟೈಮ್ ಆಲ್ಮೋಸ್ಟ್. ನಂತ ಎಲ್ಲ ಕೆಲಸ ಆಗೈತಿ. ಇದೆಲ್ಲ ಒಂದು ಒರೆಸ್ಕೋಬೇಕು. ಆ್ಯಕ್ಚುಲಿ ಚಟ್ನಿ ಮಾಡಕತ್ತಿದ್ದೆ. ಚಟ್ನಿಗೆ ತೆಂಗಿನಕಾಯಿ ಕಡಿಮೆ ಬಿತ್ತು, ಹೀಗಾಗಿ ತೆಂಗಿನಕಾಯಿ ತರಕ್ಕೆ ಹೋಗ್ಯಾರ ನಮ್ಮ ಮನೆಯವರು ಮತ್ತು ಸಿದ್ದು. ಇಡ್ಲಿ ಹಿಟ್ಟು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿತ್ತು. ಆಗಲೇ ಇಲ್ಲೇ ಒಂದು ಒಬ್ಬ ಇಡ್ಲಿನೂ ಇಟ್ಕೊಂಡಿನಿ. ಮತ್ತು ಚಟ್ನಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಮೆಣಸಿನ್ಕಾಯಿ ಮತ್ತು ಕೊಬ್ಬರಿ ಎಲ್ಲ ಹಾಕ್ಕೊಂಡಿನಿ. ಇಡ್ಲಿಗೂ ಇಟ್ಟಿನಿ ಮತ್ತು ಸಾಂಬಾರೂ ಆಗೈತಿ ನೋಡ್ರಿ. ಇಷ್ಟು ಅಡುಗೆ ಮನೆದು ಅವಸರ ಅವಸರ ಇರ್ತೈತಿ ಬೆಳಗ್ಗೆ. ಧೀರಜ ನಾಷ್ಟ ಮಾಡೇ ಹೋಗ್ತಾನಲ್ಲ, ಹೀಗಾಗಿ. ಸೊ ಇಡ್ಲಿ, ಚಟ್ನಿ, ಸಾಂಬಾರು ಎಲ್ಲ ನಡ್ದೈತಿ. ಸೊ ಆಲ್ಮೋಸ್ಟ್ ಎಲ್ಲ ಮಾರ್ನಿಂಗ್ ಕೆಲಸ ನಡ್ದೈತಿ ನೋಡ್ರಿ. ಇನ್ನು ನೆಲ ಒರೆಸ್ಕೊಂಡು ನಾನು ಸ್ನಾನ ಮಾಡಬೇಕು. ಇನ್ನು ಒಬ್ಬರಿಗೆ ತಿಂಡಿ ಹಾಕ್ಕೊಟ್ರಾತು ಅಂತ ಇಡ್ಲಿ ಆಗಲೇ ಇಟ್ಟಿನಿ, ಇವಾಗ ತೆಗಿಬೇಕು. ಇನ್ನು ಇಡ್ಲಿ ಮತ್ತು ಸಾಂಬಾರಂತೂ ರೆಡಿ ಇತ್ತು ರೀ ಆಲ್ರೆಡಿ. ನಮ್ಮ ಮನೆಯವರು ಸಿದ್ದು ಮತ್ತು ನಮ್ಮ ಮನೆಯವರು ಹೋಗಿದ್ರಲ್ಲ, ತೆಂಗಿನಕಾಯಿ ತೊಗೊಂಡು ಬಂದರು. ಸೊ ಅದನ್ನು ಸುಲಿದ್ಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ಹಾಕ್ಕೊಂಡಿನ ಚಟ್ನಿ ಮಾಡ್ಕೊಳ್ಳೋದಂತ ಬಾಕಿ ಐತಿ. ಎಲ್ಲ ಸಾಮಾನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ಸಿದ್ದು ಮತ್ತು ಧೀರಜ್ ಅಂತೂ ಚಟ್ನಿ ತಿನ್ನಂಗಿಲ್ಲ ರೀ. ಹೀಗಾಗಿ ಅವ್ರಿಗೆ ಸಾಂಬಾರು ಮತ್ತು ಇಡ್ಲಿ ಅಂತೂ ರೆಡಿ ಇತ್ತು. ಹಂಗೆ ಸಿದ್ದುಗೂ ಹಾಕ್ಕೊಟ್ಟೆ. ಇನ್ನು ಧೀರಜನು ಫ್ರೆಶ್ ಆಗಿ ಬರೋಕೆ ಹೋಗ್ಯಾನ. ಅವನು 9 ಗಂಟೆ ಅಷ್ಟೊತ್ತಿಗೆ ಹೋಗ್ಬೇಕಲ್ರಿ. ಹೀಗಾಗಿ ಇಡ್ಲಿ ಮತ್ತು ಸಾಂಬಾರು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ಅವನು ಅಷ್ಟು ತಿಂದು ಹೋಗ್ತಾನೆ. ಸೊ ಇನ್ನು ನಾನು ಮಧ್ಯಾಹ್ನ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿ ಅದಾದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಾನೀಗ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಮಧ್ಯಾಹ್ನ ಆ್ಯಕ್ಚುಲಿ ಹೊರಗೆ ಹೋಗಿದ್ದೆ ಒಂದು ಸ್ವಲ್ಪ, ಈಗ ಬಂದೆ. ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನೋಡಿರಿ. ಟೈಮ್ ಆಗಲಿ 4:30 ಆಗೈತಿ. ಸೊ ಇನ್ನು ಮತ್ತೆ ಸಂಜೆ ಮುಂದಿನ ರೂಟೀನ್ ಶುರು ಮಾಡಬೇಕು. ಕಿಚನ್ ಹಾಗೆ ಎಲ್ಲ ಬಿಟ್ಟು ಹೋಗಿದ್ದೆ, ಸ್ವಲ್ಪ ಅರ್ಜೆಂಟಾಗಿ ಕೆಲಸ ಇತ್ತು. ನೋಡ್ತಿರ್ಬೋದು ನೀವು, ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಪಾತ್ರೆ ಎಲ್ಲ ಹಂಗೆ ಬಿಟ್ಟೀನಿ. ಫ್ರಿಜ್ ಬಾಗ್ಲ ಹಾಕಿ ಸರಿ ಐತಿ. ಇನ್ನೂ ಎಷ್ಟು ಇಡ್ಲಿ ಉಳ್ದಾವ? ನಮ್ಮ ಮನ್ಯಾಗ ಸಿದ್ದುಗ ಇಡ್ಲಿ ಇದ್ಬಿಟ್ರೆ ಮುಗಿದೋತ್ರಿ. ಇಡ್ಲಿ ಸಾಂಬಾರು ಮಸ್ತ್ ಹೊಡಿತಾನ.
ಐದು.
ಇನ್ನೂ ಐದು ಇಡ್ಲಿ ಉಳ್ದಾವ ನೋಡ್ರಿ. ಯಾಕೆ ಇಡ್ಲಿ ನಮ್ಮ ಮನ್ಯಾಗ ಅಷ್ಟೊಂದು, ಧೀರಜ್ನು ನಾಲ್ಕು ತಿನ್ಬೇಕಾದ್ರೆ ಭಾಳ, ಅವನು ನಾಲ್ಕು ಇಡ್ಲಿ ತಿಂದಂದ್ರೆ ಮುಗೀತು. ಸೊ ಇನ್ನೆಲ್ಲ ಕಿಚನ್ ಕ್ಲೀನ್ ಮಾಡಿಕೊಂಡು ಮತ್ತು ಸಂಜೆ ಮುಂದಿನ ರೊಟೀನ ಶುರು ಮಾಡ್ಬೇಕು ನೋಡ್ರಿ. ಒಂದು ಸ್ವಲ್ಪ ಅನ್ನ ಮಾಡಿದ್ದೆ, ಅನ್ನನೂ ಉಳ್ಕೊಂಡೈತಿ. ಮಧ್ಯಾಹ್ನ ಹಂಗೆ ಇಷ್ಟು ಅನ್ನ ಉಳ್ಕೊಂಡೈತಿ. ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ಅಂತಂದು ಹೊರಗೆ ಹೋಗಿದ್ದೆ. ಇನ್ನು ಕಿಚನ್ ಕ್ಲೀನ್ ಮಾಡ್ಕೊಂಡು ಸಂಜೆ ಮುಂದಿಂದ ರೂಟೀನ ಶುರು ಮಾಡ್ತೀನಿ. ಬಂದ ತಕ್ಷಣ ಒಂದು ಸ್ವಲ್ಪ ಫ್ರೆಶ್ ಆಗಿ ಮತ್ತೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಅಪ್ಪ, ಹೊರಗೆ ಹೋಗಂಗಿಲ್ಲ, ಆ ನಡಿ ಬಿಸಿಲು ಐತಿ ನೋಡ್ರಿ ಎಲ್ಲರ. ಯಪ್ಪ, ಬಿಸಿಲು ಅಂದ್ರೆ ಬಿಸಿಲು.
ಲೈಟ್ ಹಾಕ್ಬಾರಪ್ಪಿ. ಸಿದ್ದು, ಸ್ವಲ್ಪ ತಣ್ಣ ನೀರು ತೊಗೊಂಬರಪ್ಪಿ. ಗುಡ್ಡು, ಸ್ವಲ್ಪ ತಣ್ಣ ನೀರು ತೊಗೊಂಬರಪ್ಪಿ. ಅಷ್ಟು ನೀರು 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 ಅಯ್ಯಪ್ಪ. ತಣ್ಣ ನೀರು ಕೊಡು ಪ್ಲೀಸ್. ಕೊಡ್ತಾನ್ರಿ, ಹಾಗೇನಿಲ್ಲ ನಮ್ಮ ಸಿದ್ದು. ಹಗಲು ಇಷ್ಟು ಒಂದೇ ಸತಿಗೇನೋ ಗಾಳಿ ಬಿಟ್ಟಿತ್ತು ಅಂದ್ರೆ ಅಯ್ಯಪ್ಪ, ಎಷ್ಟೊಂದು ಗಾಳಿ ಬಿಟ್ಟಿತ್ತು. ಈಗ ಮತ್ತೊಂದು ಸ್ವಲ್ಪ ಕಡಿಮೆ ಆಗೈತಿ. ಮತ್ತು ಏನು ಮಾಡಿದ್ವಿ ಮನ್ಯಾಗ? ಟಿವಿ ನೋಡ್ಕೊತ ಕೂತಿರ್ತಾನೆ ನೋಡ್ರಿ, ತಾರಕ್ ಮೆಹ್ತಾ ಒಂದು ನೋಡ್ಕೊತ ಕೂಡ್ತಾನೆ. ಆ್ಯಕ್ಚುಲಿ ನಾನು ಮೊಬೈಲ್ ಬಿಟ್ಟು ಹೋಗಿದ್ದೆ ನಮ್ಮ ಮನೆಯವ್ರದ್ದು. ನನ್ನ ಹತ್ರ ಮೊಬೈಲ್ ಇತ್ತು. ಇವನಿಗೆ ನಾವಿಬ್ಬರು ಹೋಗಿದ್ವಲ್ಲ, ನಮ್ಮ ಹತ್ರ ಒಂದು ಮೊಬೈಲ್ ಇತ್ತು. ಇವ ಈಗ ಮನ್ಯಾಗಿದ್ದಾಗ ನಮ್ಮ ಮೊಬೈಲ್ ಏನರ ಒಂದು ಬಿಟ್ಟು ಹೋಗ್ರಿ ಅಂತ. ಆಮೇಲೆ ಭಾಳತ್ತು ಬಿಟ್ಟು ಹೋಗೋದಿತ್ತಂದ್ರೆ ಒಂದು ಮೊಬೈಲ್ ಅವನ ಹತ್ರ ನಾವು ಇಟ್ಟು ಹೋಗಿರ್ತೀವಿ. ಅವನಿಗೊಂದು ಮೊಬೈಲ್ ತೊಗೋಬೇಕು ಆ್ಯಕ್ಚುಲಿ. ಆದ್ರೆ ಹುಡುಗರಿಗೆ ಇದೇನಾಗ್ತದೆ ಅಂದರೆ ಮೊಬೈಲ್ ಇಟ್ಬಿಟ್ರೆ ಮನ್ಯಾಗ ಅದು ಒಂದು ಗೇಮ ಅದು ಇದು ಹಿಂಗಾಗಿ ಆಡ್ಕೊತ ಕೂತ್ಕೊಂಡ್ಬಿಡ್ತಾವಲ್ಲ. ಹೀಗಾಗಿ ಈ ರೀತಿ ಏನಾರ ಸಿಚುವೇಶನ್ ಬಂದಾಗ ಖರೆ ಹೇಳ್ಬೇಕಂದ್ರೆ ಒಂದು ಬೇಕಾಕತಿ ನೋಡಿ, ಸಣ್ಣದರ ಒಂದು ಚಾಲು ಮಾಡಿಸ್ಬೇಕಾಗೈತೆ. ಕೀಪ್ಯಾಡ್ ಅಂತದರ ಒಂದು ಮನ್ಯಾಗ ಇಟ್ರೆ ಸಿದ್ದನ ಕಡೆಗೆ ಇರ್ತೈತಲ್ಲ ರೀ. ಯಾಕಂದ್ರೆ ಹೇಳಕ್ಕೆ ಬರಂಗಿಲ್ಲ, ಹೊರಗೆ ಹೋಗಿರ್ತೀವಿ ಅಂದ್ರೆ ಒಂದು ತಾಸು ಹೆಚ್ಚು ಕಡಿಮೆ ಆಕತಿ ಬರೋದು ಅದು. ಸೊ ಈಗ ಸದ್ಯ ಹೆಂಗಂದ್ರೆ ನಂದರ ಮೊಬೈಲ್ ನಂದ ಬಿಟ್ಟು ಹೋಗಿರ್ತೀನಿ ಹೆಚ್ಚಾಗಿ. ನಾನು ಜಾಸ್ತಿ ಹೊತ್ತು ಹೋಗ್ಬೇಕಂದ್ರೆ ನಂದ ಬಿಟ್ಟು ಹೋಗಿರ್ತೀನಿ. ಮತ್ತು ನಮ್ಮ ಫ್ರೆಂಡ್ಸ್ ಜೊತೆಗೆ ಹಿಂಗೆ ಏನಾರ ಹೋಗ್ಬೇಕಂದ್ರೆ ನನ್ನ ಮೊಬೈಲ್ ಅವನ ಹತ್ರ ಇಟ್ಟಿರ್ತೀನಿ. ಜಲ್ದಿ ಸ್ಕೂಲ್ ಇತ್ತಂದ್ರೆ ಸ್ಕೂಲಿಗೆ ಹೋಗಿರ್ತಾನೆ. ಆ್ಯಕ್ಚುಲಿ ಮನ್ಯಾಗಿದ್ದರೆ ಆ ರೀತಿ ಮಾಡಿರ್ತೀನಿ ನಾನು. ಅವ್ನಿಗೆ ಗೊತ್ತಲ್ಲ ರೀ, ನನ್ನ ಫ್ರೆಂಡ್ಸ್ ನಂಬರ್ ಎಲ್ಲ ಇದ್ರಾಗ ಸೇವ್ ಮಾಡಿದ್ದೆ. ಸೊ ಆ ನಂಬರಿಗೆ ಕಾಲ್ ಹೊಡ್ಕೊಂತಾನೆ, ಮಾಡ್ಕೋತಾನೆ ಇರ್ತಾನೆ. ಸೊ ಹೀಗಾಗಿ ಒಂದು ಮೊಬೈಲ್ ಮನ್ಯಾಗ ಐತಲ್ಲ, ಹೀಗಾಗಿ ಜಸ್ಟ್ ಬಂದು ಫ್ರೆಶ್ ಆಗಿ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ನಾ ಈವ್ನಿಂಗ್ ರೂಟೀನ್ ಶುರು ಮಾಡ್ಕೋತೀನಿ. ಮೊದಲೆಲ್ಲ ಪಾತ್ರೆ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಸಾರು ಉಳ್ದೈತಿ ನಮ್ಮ ಸಿದ್ದುಗೆ, ಒಂದು ನಾಲ್ಕು ಇಡ್ಲಿ ಉಳ್ದವ್ರಿ. ಇನ್ನು ಇಡ್ಲಿ ಅಂದ್ರೆ ಇಡ್ಲಿ ಸಾಂಬಾರು ಅಂದ್ರೆ ಮಸ್ತ್ ಹೊಡಿತಾನೆ ರೀ. ಅಲ್ಲ ಕೂಡ ಚಟ್ನಿ ಮಾತ್ರ ಹೇಳ್ಬೇಡ್ರಿ, ಇಡ್ಲಿ ಸಾಂಬಾರು ಇತ್ತಂದ್ರೆ ಮಸ್ತ್ ಹೊಡಿತಾನೆ. ಸೊ ಇಷ್ಟ ನಡೀತು ನೋಡ್ರಿ ಇವತ್ತಿನ ಡೇ. ಇಡ್ಲಿ ಮಸ್ತ್ ಆಗಿತ್ತು. ಇನ್ನೇನು ತೆಂಗಿನಕಾಯಿ ಅಪ್ಪ ಎಷ್ಟು ಕೊಟ್ಟಿದ್ರಪ್ಪ ತೆಂಗಿನಕಾಯಿ? ಬರೀ 40 ರೂಪಾಯಿನಾ? 40 ರೂಪಾಯಿಗೆ ಒಂದು ತೆಂಗಿನಕಾಯಿ ನೋಡ್ರಿ. ಇಟಿ ತಸುಲ್ ಮೇಲಿಂದ ಅರ್ಧ ಕಾಯಿ ಚಟ್ನಿ ಮಾಡಿದ್ರೆ ನಾನು ನಮ್ಮ ಮನೆಯವ್ರ ತಿಂದ್ಕೊಂಡು ತಿಂತೀವಿ. ಮಧ್ಯಾಹ್ನ ಮಧ್ಯಾಹ್ನ ಅಂದ್ರೂ ಜಲ್ದಿ ಸ್ವಲ್ಪ ಬೆಳಗ್ಗೆ ತಿಂಡಿ ಇವತ್ತು ಬೇಗ ತಿಂದಿದ್ವಲ್ಲ, ಮಧ್ಯಾಹ್ನ ಏನು ಮಾಡಿದೆ ಅಂದ್ರೆ ಒಂದಿಷ್ಟು ಮಿರ್ಚಿ ಮಾಡಿದ್ದೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೆಚ್ಚಾಗಿ ಏನಾದರೂ ಹಿಂಗೆ ಇಡ್ಲಿ ಮತ್ತು ಮಧ್ಯಾಹ್ನ ಏನಾದ್ರು ತಿಂದ್ರೆ ಸ್ವಲ್ಪ ಮಿರ್ಚಿ ಮಸ್ತ್ ಮಾಡಿಕೊಟ್ರೆ ತಿಂತಾರೆ.
ಸೊ ಈ ರೀತಿ ಆತು ನೋಡ್ರಿ ಮಾರ್ನಿಂಗ್ ರುಟೀನ, ಮಧ್ಯಾಹ್ನದ ರುಟೀನ. ಮಷಿನ್ಗೆಲ್ಲ ಬಟ್ಟೆ ಹಾಕ್ಕೊಡ್ದೆ, ನಾವು ಮಡಚಿ ತೆಗೆದೆಲ್ಲ ಇಡಬೇಕು. ಇನ್ನು ಧೀರಜ್ ಬರ್ತಾರೆ, ಮತ್ತು ಸಾಯಂಕಾಲದ ರುಟೀನ ಶುರು ಮಾಡ್ಕೋಬೇಕು. ಅಡುಗೆ ಏನು ಮಾಡಬೇಕು ಅಂತ ಕನ್ಫ್ಯೂಸ್ ಆಗ್ಲತ್ತಿ ಖರೆ ಹೇಳ್ಬೇಕಂದ್ರೆ. ನೋಡೋಣ, ಮತ್ತು ಹೊಸ ವ್ಲಾಗ್ ಏನಾದರೂ ಮಾಡಿದಂದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಜಸ್ಟ್ ನಾನು ಫ್ರೆಶ್ ಆಗಿ ಕಿಚನ್ ಕ್ಲೀನ್ ಮಾಡಿಕೊಂಡು, ನಾ ಯಾಕೆ ವ್ಲಾಗ್ ಮಾಡಕತ್ತೆ, ಬಂದ ತಕ್ಷಣ ಒಂದು ಶಾರ್ಟ್ ವಿಡಿಯೋ ಮಾಡ್ಕೊಂಡಿರಿ. ಈ ಕಿಚನ್ ಹೆಂಗೆ ಬಿಟ್ಟು ಹೋಗಿ, ಹೊರಗಿಂದ ಬಂದ ತಕ್ಷಣ ಕಿಚನ್ ಒಂದು ಸ್ವಲ್ಪ ನಾನು ಅವಸರದಾಗ ಹೋದ್ನೆಲ್ಲ, ಹಂಗೆ ಎಲ್ಲ ಇದಕ್ಕಿದ್ದಂಗೆ ಎಲ್ಲ ಅಲ್ಲೇ ಬಿಟ್ಟು ಹೋಗ್ಬಿಟ್ಟೆ. ಬಂದು ನೋಡತ್ಲೆ ನೋಡ್ರಿ, ಈಗ ಸುಸ್ತಾಗಿ ಬಂದಿರ್ತೀವಲ್ಲ ಖರೆ ಹೇಳ್ಬೇಕಂದ್ರೆ, ಹೊರಗಡೆ ಹೋಗ್ಬೇಕಂದ್ರೆ ಮತ್ತು ಈ ಕಿಚನ್ ನೋಡ್ಕೊಂಡ್ರೆ ತಲೆ ತಿರ್ಗಾಕತ್ತೈತಿ ಖರೆ ಅಂದ್ರೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಒಂದು ಹಾಡು ನೆನಪಾತು. ಮತ್ತು ಇನ್ಸ್ಟಾಗ್ರಾಮ್ನಾಗ ಒಂದು ಸತಿ ನಾನು ರೀಲು ನೋಡಿದ್ದೆ. ಸೊ ಆ ರೀಲ್ ನಮ್ಮ ಸಿದ್ದಣ್ಣ ಈಗ ಶೂಟ್ ಮಾಡಿದ ನೋಡ್ರಿ, ಮಾಡೇನಿ, ಅಪ್ಲೋಡ್ ಮಾಡ್ತೀನಿ ಅದನ್ನ ಶಾರ್ಟ್ ವಿಡಿಯೋ ಹಿಂದಿ ಹಾಡೋದು. ಕುಚ್ ದೇರ್ ಪೆಹ್ಲೆ ಕುಚ್ ಭೀ ನಹೀ ಥಾ ಅಲ್ಲ ಕೂಡ. ಹಾಂ, ಅದು ಇತ್ತು. ಸೊ ಕಿಚನ್ ಯಾವಾಗ ಕ್ಲೀನ್ ಇರ್ತೈತಿ, ಹಿಂಗೆ ಇರ್ತೀವಿ ಅಂತ ಹೇಳಕ್ಕೆ ಬರಂಗಿಲ್ಲ ನೋಡ್ರಿ. ಅದಕ್ಕೆ ಕಿಚನ್ ನಮ್ಮದು ಕಿಚನ್ ಅಷ್ಟೇ ಗಲೀಜಾಗಿರ್ತೈತಿ. ವಿಡಿಯೋ ಮಾಡಬೇಕಾದ್ರೆ ಅದು ಇದು ಮಾಡಿದಾಗ ಸ್ವಲ್ಪ ಕ್ಲೀನ್ ಇಟ್ಕೊಂಡಿರ್ತೀವಿ ಎಲ್ಲ. ಬಾಕಿ ಎಲ್ಲ ಮನೆ ನಮ್ಮದು, ನಂದಂತೂ ಖರೆ ಹೇಳ್ಬೇಕು ನಮ್ಮ ಸಿದ್ದು ಇದ್ರೆ ಇತ್ತಾಗಿಂದ ಅತ್ತಾಗ, ಅತ್ತಾಗಿಂದ ಇತ್ತಾಗ, ಯಪ್ಪ ಸೋಫಾದ ಕವರೆಲ್ಲ ಹಿಂಗೆ ಹಾಕಿ ನೀಟ್ ಮಾಡಿ ಕಸನೆಲ್ಲ ಮಾಡಿ ಹೋಗಿರ್ತೀರಿ. ಮತ್ತು ಈಗಂತೂ ಮನ್ಯಾಗ ಅದಾನಲ್ರಿ, ಅತ್ತಾಗ ಒಂದು ಇತ್ತಾಗ ಒಂದು ಸಾಮಾನು ಹೆಂಗೆ ಹೆಂಗಾರು ಈ ಚೇರ್ ಎರಡು ಹಿಂಗೆ ಹಾಕ್ಕೊಂಡಿರ್ತಾನ, ಏನೇನೋ ನಡೆಸ್ಬಿಟ್ಟಿರ್ತಾನೆ ಒಟ್ಟು. ಈ ಚೇರ್ ಈ ಕಡೆಗೆ ಒಂದು ಈ ಕಡೆಗೆ ಹಾಕೊಂಡು ಹಾಕ್ಕೊಂಡು ಫ್ಯಾನ್ ಕೆಳಗನೆ ಹಿಂಗೆ ಕುತ್ಕೊಂಡು ಟಿವಿ ನೋಡ್ತಿರ್ತಾನೆ. ಒಟ್ಟು ರಜಾ ಎಂಜಾಯ್ ಮಾಡಕತ್ಬಿಟ್ಟಾನ ನೋಡ್ರಿ, ಹಿಂಗೆ ಒಟ್ಟು ನಡ್ದೈತಿ. ಸೊ ಇಷ್ಟ ಇವತ್ತಿನ ವ್ಲಾಗ್ ಇತ್ತು ನೋಡ್ರಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye. ನಾ ಅನ್ನೋದು ಇವನಿಗೆ ರೂಢಿ ಇಲ್ಲಲ್ರಿ, ನಾ ಲಾಸ್ಟಿಗೆ ಏನಂತೀನಿ ಅಂತ. ಹಿಂಗೆ ಜಾಸ್ತಿ ವ್ಲಾಗ್ ಮಾಡೋ ಮುಂದೆ ಈಗ ಅಭ್ಯಾಸ ಒಂದು ಜಾಸ್ತಿ ಆಕತ್ತಲ್ಲ, ಹೀಗಾಗಿ ಜಾಸ್ತಿ ಇರೋದಿಲ್ಲ ವ್ಲಾಗ್ನಾಗ.